ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದಿಢೀರಂತ ಕರ್ನಾಟಕಕ್ಕೆ ಶಿವರಾಜ್ ಸಿಂಗ್ ಚೌಹಾಣ್. ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಸಂಬಂಧಪಟ್ಟಂತೆ ಕರ್ನಾಟಕದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಇದೆ. ಈಗಾಗಲೇ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಈಗಾಗಲೇ ಕ್ಲಿಯರ್ ಆಗಿದೆ. ಕಾರ್ಯಾಧ್ಯಕ್ಷರಾಗಿ ನೇಮಕ ಮಾಡಿ ಇನ್ನೇನು ಎಲೆಕ್ಷನ್ ಪ್ರಾಸೆಸ್ ಅಷ್ಟೇ ಬಾಕಿ ಇದೆ, ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. UPಯಲ್ಲಿ ಕಗ್ಗಂಟಾಗಿತ್ತು, UPಲೂ ಕೂಡ ಕ್ಲಿಯರ್ ಆಯಿತು. ಉಳ್ಕೊಂಡಿರೋದು ಈಗ ಕರ್ನಾಟಕ ಮಾತ್ರ. ಪೆಂಡಿಂಗ್ ಇಟ್ಕೊಂಡಿದ್ದೆಲ್ಲ ಕ್ಲಿಯರ್ ಮಾಡಿದ್ದಾಯ್ತಲ್ವ ಈಗ ಹೈಕಮಾಂಡು. ಬಿಜೆಪಿ ಈಗ ಪೆಂಡಿಂಗಲ್ಲಿ ಇಟ್ಟುಕೊಂಡಿರೋದು ಕರ್ನಾಟಕವನ್ನ. ಕರ್ನಾಟಕಕ್ಕೆ ಡಿಸೆಂಬರ್ 20ಕ್ಕೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬರ್ತಾ ಇದ್ದಾರೆ. ಸೊ Karnataka BJP ಅಧ್ಯಕ್ಷರ ಹೆಸರು ಘೋಷಣೆಯಾಗತ್ತೆ. ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಲೂ. CS ವೀಕ್ಷಕರೇ, ಕರ್ನಾಟಕದಲ್ಲೂ ಕೂಡ ಬಿಜೆಪಿ ಕಗ್ಗಂಟಿಗೆ ಇತಿಶ್ರೀ ಹಾಡೋದಕ್ಕೆ ಮುಂದಾಗಿರೋದು. ಬಿಹಾರದ ಎಲೆಕ್ಷನ್ ಬಳಿಕ ಬಹಳಷ್ಟು ಬೆಳವಣಿಗೆಗಳಾದವು ಬಿಜೆಪಿಯಲ್ಲಿ. ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ nithinnabin ಅವರು ಆಯ್ಕೆಯಾದರು. ರಾಷ್ಟ್ರೀಯ ಅಧ್ಯಕ್ಷರಾಗಿ ಅವರನ್ನ ನೇಮಕ ಮಾಡಲಾಗುತ್ತೆ ಸಂಕ್ರಾಂತಿ ಬಳಿಕ. ಒಟ್ನಲ್ಲಿ 6 ತಿಂಗಳ ಒಳಗಡೆ ಅವರನ್ನ ಚುನಾವಣೆ ಒಂದು ಪ್ರಕ್ರಿಯೆ ಅಂತ ಮಾಡಿ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾರೆ. ನಡ್ಡಾ ಅವ್ರನ್ನು ಹಂಗೆ ಮೊದಲು ಕಾರ್ಯಾಧ್ಯಕ್ಷ ಮಾಡಿದ್ದ, ಆಮೇಲೆ ಅಧ್ಯಕ್ಷ ಮಾಡಿದ್ರು. amithshah ಅವರ ಆಯ್ಕೆ ಇದು. RSS ಕೂಡ ಒಪ್ಪಿಕೊಂಡು modi amithshah ಅಚ್ಚರಿಯ ನಾಯಕನನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಈಗ ನೇಮಕ ಮಾಡ್ತಾ ಇರೋದು. ಅಂದ್ರೆ ಕಾರ್ಯಾಧ್ಯಕ್ಷರ ಆಯ್ಕೆ ಆಗಿದೆ, ಅಧ್ಯಕ್ಷರು ಆಗ್ತಾರೆ ಅವರು, ಡೌಟ್ ಇಲ್ಲ. ಇಲ್ಲಿ ನವೀನ್ ಅವರ ನೇಮಕದ ಬೆನ್ನಲ್ಲೇ ಇಲ್ಲಿ ಉತ್ತರ ಪ್ರದೇಶದಲ್ಲೂ ಕೂಡ OBC ನಾಯಕ ಆಯ್ಕೆಯಾಗಿದ್ದಾರೆ. ಸಂಘಟನಾ ಚತುರ ಅಂತಾನೆ ಕರೆಸ್ಕೊಳ್ಳುವ ಪಂಕಜ್ ಅವರನ್ನ ಉತ್ತರ ಪ್ರದೇಶ OBC ನಾಯಕನನ್ನ ಆಯ್ಕೆ ಮಾಡಲಾಗಿದೆ. 40% ಅಷ್ಟು ಅಲ್ಲಿ OBC ಮತಗಳಿವೆ. 7 ಬಾರಿ BJP ಸಂಸದರಾಗಿದ್ರು, ಅವರನ್ನ ಆಯ್ಕೆ ಮಾಡಲಾಗಿದೆ. ಸೊ ಎಲ್ಲೆಲ್ಲಿ ಕಗ್ಗಂಟಿತ್ತಲ್ಲ ಅದನ್ನೆಲ್ಲ ಬಗೆಹರಿಸ್ತಾ ಇದ್ದಾರೆ ಈಗ. ಹಾಗಾದ್ರೆ ಕರ್ನಾಟಕದ್ದೇನು? ಇದೇ 20ನೇ ತಾರೀಕಿಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ರೆಬಲ್ಗಳು, ವಿಜಯೇಂದ್ರ ಬಣ, ಯಡಿಯೂರಪ್ಪ ವಿರುದ್ಧ ಸಿಡ್ದೆದ್ದಿರುವಂತಹ ಟೀಮ್ ಒಂದು, ಡೆಲ್ಲಿಲಿ ಮೀಟಿಂಗ್ ಆಗ್ತಿರೋದು ಎಲ್ಲ ಗಮನಿಸ್ತಾ ಇದ್ದಾರೆ. ಎಲ್ಲರ ರಿಪೋರ್ಟು, ಅಭಿಪ್ರಾಯ ಮತ್ತೊಂದು ಮತ್ತೊಂದು ಎಲ್ಲ ತಗೊಂಡಿದ್ದಾರೆ. ಈಗ ಕರ್ನಾಟಕಕ್ಕೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬರ್ತಾ ಇದ್ದಾರೆ. ಏನಾಗುತ್ತೆ ಹಾಗಾದ್ರೆ? ಕಾಂಗ್ರೆಸ್ ಅಲ್ಲಿ ಏನಾಗ್ತಿದೆಯಲ್ಲ ಅತ್ಯಂತ ನಿರ್ಣಾಯಕ ಘಟ್ಟದಲ್ಲಿ, ಅದೇ ರೀತಿ ಬಿಜೆಪಿಯಲ್ಲೂ ಆಗ್ತಿರೋದು. ಅಧ್ಯಕ್ಷರ ಘೋಷಣೆ ಆಗತ್ತೆ. ಹೊಸ ವರ್ಷಕ್ಕೆ ಬಿಜೆಪಿಗೆ ಹೊಸ ಅಧ್ಯಕ್ಷರು ಬರೋದು ಖಚಿತವಾಗ್ತಿದೆ. ಆದ್ರೆ ಹೊಸ ಅಧ್ಯಕ್ಷರು ಅಂದ್ರೆ ಈಗಿರೋರನ್ನೇ ಹೊಸ ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಬಹುದಾ? ಆ ಆಪ್ಷನ್ ಇದೆ. ಏನು ಈಗ ಸದ್ಯ ಸಿಗ್ತಿರೋ ಮಾಹಿತಿ ಏನು ಹಾಗಾದ್ರೆ ವಿಜಯೇಂದ್ರ ಅಧ್ಯಕ್ಷ ಕುರ್ಚಿಯ ಬಗ್ಗೆ?
ಬದಲಾಯಿಸಬೇಕು ಅನ್ನೋ ಒತ್ತಡ ಅಂತೂ ರೆಬಲ್ಸ್ಗಳಿಂದ ಜೋರಾಗಿದೆ. ಅವರು ಸರಿಯಾಗಿ ಹ್ಯಾಂಡಲ್ ಮಾಡ್ತಿಲ್ಲ, ದೊಡ್ಡ ದೊಡ್ಡ ಇಶ್ಯೂನೂ ಎತ್ಕೊಳ್ಳಲ್ಲ, ಸ್ಕಾಲರ್ಶಿಪ್ಪು ಮತ್ತೊಂದು ಅಂತ ಸಣ್ಣ ಸಣ್ಣ ವಿಷಯ ಆದರೂ ಎತ್ಕೊಳ್ಬಹುದಿತ್ತು, ಅದನ್ನೂ ಮಾಡ್ತಿಲ್ಲ. ಸೊ ವಿಜಯೇಂದ್ರ ಏನೂ ಮಾಡ್ತಾ ಇಲ್ಲ, ಅಡ್ಜಸ್ಟ್ಮೆಂಟ್ ಬಿಟ್ರೆ ಅಂತ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಹೋಗ್ತಾ ಇದೆ. ಬಡವರ ಅನ್ಯಾಯ ಅಥವಾ ಬಡವರಿಗೆ ಕಷ್ಟ ಆಗಿದೆ ಸರ್ಕಾರದ ಧೋರಣೆಯಿಂದ ಅಂಥ ವಿಷಯನೂ ಎತ್ಕೊಳ್ತಿಲ್ಲ. ದೊಡ್ಡ ದೊಡ್ಡದು ಎತ್ಕೊಳ್ಳೋಕೆ ಇವ್ರಿಗೆ ತಾಕತ್ತಿಲ್ಲ, ಯಾಕಂದ್ರೆ ಇವ್ರದ್ದು ತೆಗಿತಾರೆ ಅನ್ನೋ ಭಯ. ಈ ಥರ ಕಂಪ್ಲೇಂಟನ್ನು ನಡ್ಡಾ ಅವ್ರಿಗೆ, BJP high command ನಾಯಕರಿಗೆಲ್ಲ ತಲುಪಿಸಿದ್ದಾರೆ. ಹಾಗಾದ್ರೆ ಬದಲಾವಣೆ ಆಗತ್ತಾ? ವಿಜಯೇಂದ್ರ ಅವರನ್ನ ಕೆಳಗಿಳಿಸ್ತಾರಾ? ಪ್ಲಾನ್ ಏನು BJP high command ಮಾಡ್ತಿರೋದಂದ್ರೆ ಸಿಂಪಲ್. ಈಗ ಸಿಗ್ತಿರುವಂಥ ಮಾಹಿತಿ, ಮೂಲಗಳ ಮಾಹಿತಿ ಏನಪ್ಪಾ ಅಂದ್ರೆ, ಒಂದು ವರ್ಷಕ್ಕೆ ವಿಜಯೇಂದ್ರ ಕಂಪ್ಲೀಟ್ ಆಗ್ಬಿಟ್ರೆ, ಅಂದ್ರೆ ಇನ್ನೊಂದು ವರ್ಷ ಕಂಟಿನ್ಯೂ ಆಗ್ಬಿಟ್ರೆ ನವೆಂಬರ್ ತನಕ ಅವರ ಅವಧಿಯೇ ಮುಗಿದು ಹೋಗುತ್ತೆ. ಮಧ್ಯದಲ್ಲಿ ಈಗ ಇಳಿಸೋಣ ಅಂದ್ರೆ ಮಧ್ಯಂತರ ಚುನಾವಣೆಯ ನಿರೀಕ್ಷೆ ಕರ್ನಾಟಕದಲ್ಲಿದೆ. amithshah ಅವರ ವಿಚಾರ ಇದು ಕರ್ನಾಟಕದ ಬಗ್ಗೆ. ಬಹುತೇಕ ಕರ್ನಾಟಕದಲ್ಲಿ ಸರ್ಕಾರ ಪತನ ಆಗತ್ತೆ. dkshivakumar ಅವರು CM ಆಗ್ತಾರೆ. CM ಆಗಿ 3-4 ತಿಂಗಳಿಗೆ ಸರ್ಕಾರ ಬೀಳಿಸೋದಿಕ್ಕೆ ದೊಡ್ಡ ಮಟ್ಟದ ಬೆಳವಣಿಗೆ ಆಗುತ್ತೆ. ಸೊ ಕರ್ನಾಟಕದಲ್ಲಿ ಎನಿ ಟೈಮ್ ದೊಡ್ಡ ಬೆಳವಣಿಗೆ ಎಕ್ಸ್ಪೆಕ್ಟೆಡ್. ಸೊ ಮುಂದಿನ ವರ್ಷ 2026 ಅಂದ್ರೆ ಇನ್ನೊಂದು ತಿಂಗಳಷ್ಟೇ ಬಾಕಿ ಇರೋದು ಹೊಸ ವರ್ಷ ಬರೋದಕ್ಕೆ, ಏನ್ ಬೇಕಾದ್ರೂ ಬೆಳವಣಿಗೆ ಆಗಬಹುದು. ಮಧ್ಯಂತರ ಚುನಾವಣೆ ಬರೋ ಟೈಮಿಗೆ ಕರೆಕ್ಟಾಗಿ ನಾವು ವಿಜಯೇಂದ್ರ ಕೆಳಗಿಳಿಸ್ಬಿಟ್ರೆ ಮತ್ತೆ ಸಮಸ್ಯೆ ಮಾಡ್ತಾರೆ. ಯಡಿಯೂರಪ್ಪನವ್ರು ಸಿಡ್ದೆದ್ದು ದೊಡ್ಡ ಮಟ್ಟದಲ್ಲಿ ಮೊದಲಿನಷ್ಟು ಪವರ್ ಇದೆಯೋ ಇಲ್ವೋ ಅನ್ನೋದಕ್ಕಿಂತ ಸಣ್ಣ ಮಟ್ಟದಲ್ಲಿ ಪೆಟ್ಟು ಬಿದ್ರೂ ಸಾಕಲ್ಲ. ಈ ಹೊತ್ತಲ್ಲಿ ನಮಗೆ ಮಧ್ಯಂತರ ಚುನಾವಣೆ ಆದ್ರೆ ಬಿಜೆಪಿಗೆ ಭರ್ಜರಿ ಗೆಲುವು ಸಿಗುತ್ತೆ. ಕಾಂಗ್ರೆಸ್ನ ಈ ಆಟಗಳನ್ನು ನೋಡಿ ಸೆಟ್ ಮಾಡಿಕೊಂಡು ಈ ಗ್ಯಾರಂಟಿನೂ ಬೇಡ, ನಿಮ್ ತಲೆನೋವು ಬೇಡ ಅಂತ ಕಿತ್ತೆದ್ದು ಬಿಜೆಪಿ JDSಗೆ ಬಿಹಾರದಲ್ಲಿ ಬಂದಂಗೆ ಓಟ್ ಬರುತ್ತೆ. ಫಸ್ಟ್ ಟೈಮ್ ಇನ್ ಹಿಸ್ಟ್ರಿ ಕರ್ನಾಟಕದಲ್ಲಿ ಅನ್ನೋದು ಬಿಜೆಪಿ ಹೈಕಮಾಂಡ್ನ ಲೆಕ್ಕಾಚಾರ. ಸೊ ಇಂಥ ಟೈಮಲ್ಲಿ ಯಾವುದೇ ರಿಸ್ಕ್ ತಗೊಂಡ್ರು ಕೂಡ ಸುಮ್ಮನೆ ಪ್ರಾಬ್ಲಮ್ಮು, ಬೆಣ್ಣೆ ಜಾರಿ ರೊಟ್ಟಿ ಮೇಲೆ ಬೀಳ್ತಿದೆ ಕಾಂಗ್ರೆಸ್ ಸರ್ಕಾರ, ಗ್ಯಾರಂಟಿ ಸಮಸ್ಯೆ ಕಾದಿದೆ ಅನ್ನೋದು ಬಿಜೆಪಿ ಹೈಕಮಾಂಡ್ಗೆ ಸಿಕ್ಕಿರುವ ರಿಪೋರ್ಟು. ಹಾಗಾಗಿ ನವೆಂಬರ್ ತನಕ ವಿಜಯೇಂದ್ರ ಇರ್ತಾರೆ. ಬಹುತೇಕ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಂದ್ರೂ ಈಗ ಅಭಿಪ್ರಾಯ ಸಂಗ್ರಹ ಅದು ಇದು ಆಗಿ ಮತ್ತೆ ವಿಜಯೇಂದ್ರ ಅವ್ರಿಗೇನೆ ಅವಕಾಶವನ್ನು ಕಂಟಿನ್ಯೂ ಮಾಡೋದು. ಆದರೆ ಒಂದು ವರ್ಷಕ್ಕೆ ಅಂದ್ರೆ ಅಡಾಕ್ ಸ್ಥಿತಿಯಲ್ಲಿ ಮತ್ತೆ ಒಂದು ವರ್ಷ ವಿಸ್ತರಣೆ ಮಾಡೋದು, ಹೊಸ ನೇಮಕ ಪ್ರಕ್ರಿಯೆ ಹೊಸದಾಗಿ ನೇಮಕ ಮಾಡದೆ ಈಗ ಇವರನ್ನ ಮುಂದುವರ್ಸೋದು ಒಂದು ವರ್ಷ, ಅವರ ಅವಧಿ ಕಂಪ್ಲೀಟ್ ಆಗ್ಬಿಟ್ರೆ ಆಗ ನಮಗೇನು ಕೊಟ್ಟಿಲ್ಲ ಅಂತ ಯಡಿಯೂರಪ್ಪನವ್ರು ಹೇಳಕ್ಕಾಗಲ್ಲ. ಅದಾದ್ಮೇಲೆ BY Raghavendra ಅವ್ರಿಗೆ ಬೇಕಾದ್ರೆ ಸಚಿವ ಸ್ಥಾನ ಅದು ಇದು ಕೊಟ್ಟು ಸಮಾಧಾನ ಮಾಡೋದು, ನಿಮ್ಮ ಮಗನಿಗೆ ಕೊಟ್ಟಾಗಿದೆ ಅನ್ನೋ ರೀತಿಯಲ್ಲಿ ಕೈ ತೊಳ್ಕೊಂಡು ಬಿಡಬಹುದು ಹೈಕಮಾಂಡು. ಅದ್ರ ಒಳಗಡೆ ವಿಜಯೇಂದ್ರ ಏನಾದ್ರೂ ಮಾಡಿ ತೋರಿಸಿದ್ರೆ ಮ್ಯಾಜಿಕ್ಕು ಓಕೆ. ಮಧ್ಯಂತರ ಚುನಾವಣೆ ಬಂದಾಗ ಇವ್ರ ನಾಯಕತ್ವದಲ್ಲೇ ಚುನಾವಣೆಗೆ ಹೋದ್ರೆ ಇವ್ರು ಶಾಸಕಾಂಗ ನಾಯಕ ಆಗ್ಬಿಡ್ತಾರಲ್ಲ, ಮುಂದೆ ಮತ್ತೆ ಅಷ್ಟೆಲ್ಲ ಆದ್ಮೇಲೆ ಮತ್ತೆ ಇಳ್ಸಕ್ಕೆ ನೋಡುತ್ತಾ ಹೈಕಮಾಂಡು? ಪ್ರೂವ್ ಮಾಡಿ ತೋರಿಸಿದ್ರೆ ಇಳಿಸಲ್ಲ. ಶಾಸಕಾಂಗ ನಾಯಕನಾಗುವಂತಹ ಒಂದು ಅವಕಾಶ ಸಿಕ್ಕಿ ವಿಜಯೇಂದ್ರ ಅವ್ರಿಗೆ ಮಧ್ಯಂತರ ಚುನಾವಣೆ ಬಂದು ಇವ್ರ ನಾಯಕತ್ವ ಯಶಸ್ವಿ ಆದ್ರೆ ಕಂಟಿನ್ಯೂ ಮಾಡ್ಬಿಡ್ತಾರೆ ಅನ್ನೋದು ಬಿಜೆಪಿಯ ರೆಬಲ್ ಬಣಕ್ಕೆ ಈಗ ಆಗಿರುವಂತಹ ಟೆನ್ಷನ್ನು.
ಅಕಸ್ಮಾತ್ ಇಲ್ಲ ಅಂದ್ರೆ ಅವರ ಅವಧಿ ಮುಗ್ದಿರತ್ತೆ, ಮಧ್ಯಂತರ ಚುನಾವಣೆನೂ ಇಲ್ಲ ಅಥವಾ ಏನು ಇನ್ನು ಒಂದು ವರ್ಷದಲ್ಲಿ ಏನು ಪ್ರಾಬ್ಲಮ್ ಆಗಿಲ್ಲಪ್ಪ, ಯಥಾಸ್ಥಿತಿಯಲ್ಲಿ ಸರ್ಕಾರ ಸಾಗಿದ್ರೆ ಆಗ ವಿಜಯೇಂದ್ರ ಅವ್ರನ್ನ ಇಳಿಸಿ ಹೊಸ ಪ್ರಯೋಗ ಮಾಡೋದಕ್ಕೆ ದಾರಿ ಕ್ಲಿಯರ್ ಆಗಿರತ್ತೆ, ಯಡಿಯೂರಪ್ಪನವ್ರು ಏನೂ ಮಾತಾಡಕ್ಕಾಗಲ್ಲ ಅನ್ನೋದು ಹೈಕಮಾಂಡ್ನ ಪ್ಲಾನ್ ಆಗಿದೆ. ಆಗೋದಾಗ್ಲಿ ನೋಡೋಣ. ಮಧ್ಯಂತರ ಚುನಾವಣೆ ಬಹುತೇಕ ಇನ್ನು 5-6 ತಿಂಗಳಲ್ಲಿ ಬರುವ ಸಾಧ್ಯತೆ ಇದೆ. ಅಲ್ಲಿ ತನಕ ವಿಜಯೇಂದ್ರ ಮುಂದುವರಿತಾರೆ ಅನ್ನೋದೇ ಸಿಗ್ತಿರುವಂತಹ ಮಾಹಿತಿ. ವಿಜಯೇಂದ್ರ ಅವ್ರ ವಿರುದ್ಧ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಸ್ ಹೋಗ್ಬಿಟ್ಟಿದೆ. ವಿಜಯೇಂದ್ರ ಅವ್ರ ವಿರುದ್ಧ ಹೋಗ್ತಿರೋ ಕಂಪ್ಲೇಂಟ್ಸು ಅಷ್ಟಿಷ್ಟಲ್ಲ. ಏನು ಇವರು ಆಡಳಿತ ಪಕ್ಷವನ್ನು ತರಾಟೆಗೆ ತಗೊಳ್ತಿಲ್ಲ ಅನ್ನೋದು ರೆಬಲ್ಗಳ ಕಂಪ್ಲೇಂಟು. ನೋಡಿ ಏನ್ ಹೇಳ್ತಿದ್ದಾರೆ, ದೊಡ್ಡ ದೊಡ್ಡ ವಿಚಾರಗಳು, ಹಗರಣಗಳು, ಮಂತ್ರಿಗಳನ್ನ ಅಥವಾ ಯಾರನ್ನೋ ಟಾರ್ಗೆಟ್ ಮಾಡೋದು, ಸರ್ಕಾರ ಅಸ್ತಿತ್ವ ಅಲುಗಿಸೋ ತನಕ ವಿಚಾರಗಳಿವೆ, ಅದು ಬಿಟ್ಟು ಹಾಕಿ. ಆದ್ರೆ ಕಡೆ ಪಕ್ಷ ಜನರ ಪರವಾಗಿ ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲರ ವೇತನ ಸಕಾಲಕ್ಕೆ ಫಲಾನುಭವಿಗಳಿಗೆ ಸಿಗ್ತಿಲ್ಲ, ಇದರಿಂದ ತುಂಬಾ ಜನಕ್ಕೆ ಪ್ರಾಬ್ಲಮ್ ಆಗ್ತಿದೆ. ಇಂಥ ವಿಷಯಗಳನ್ನಾದ್ರೂ ಎತ್ಕೊಂಡು ಜನರ ಮನವನ್ನ ತಲುಪಬಹುದು. ಕನಿಷ್ಠ ಪಕ್ಷ ಇಂಥ ಸಮಸ್ಯೆಗಳಿಗೂ ಕೂಡ ಸರ್ಕಾರವನ್ನು ತರಾಟೆಗೆ ತಗೊಳ್ಳೋಕು ಇವ್ರಿಗೆ ವ್ಯವಧಾನ ಇಲ್ಲ, ಇವ್ರ ಹತ್ರ ಅದು ಕೂಡ ಆಗ್ತಿಲ್ಲ ಅಂತ ಕಂಪ್ಲೇಂಟ್ಸ್ ಅನ್ನ ಕೊಟ್ಟಿದ್ದಾರಂತೆ. ಮತ್ತಷ್ಟು ಜಾಸ್ತಿ ಆಗ್ತಿದೆ ವಿಜಯೇಂದ್ರ ವಿರುದ್ಧ ಕಂಪ್ಲೇಂಟ್ಸು. ಸೊ ಗೊತ್ತಿಲ್ಲ, ವಿಜಯೇಂದ್ರ ಅವರನ್ನ ಮುಂದುವರಿಸೋದಿಕ್ಕೆ ಹೈಕಮಾಂಡ್ ಈ ಹೊತ್ತಲ್ಲಿ ಮನಸ್ಸಿಟ್ಟುಕೊಂಡೋ ಅಥವಾ ಇಲ್ಲದೆಯೋ, ಒಂದು ವರ್ಷಕ್ಕೆ ಅನಿವಾರ್ಯವಾಗಂತೂ ವಿಜಯೇಂದ್ರ ಅವರು ಇರೋದೇ 99% ಚಾನ್ಸಸ್ ಇರೋದು. ಈಗ ರೆಬಲ್ ಬಣ ಕೂಡ ಈಗ ಒಂದು ವರ್ಷ ಇದ್ದು ವಿಜಯೇಂದ್ರ ಕೆಳಗಿಳಿಯೋದಾದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅವ್ರಿಗೆ, ನವೆಂಬರ್ಗೆ ಅವಧಿ ಮುಗಿಸ್ಕೊಂಡು ಬಿಡ್ತಾರೆ, ಅದೇ ಬೆಟರು. ಯಾಕಂದ್ರೆ ಎಲೆಕ್ಷನ್ ವರ್ಷದಲ್ಲಿ ಬೇರೆಯವರು ಇರ್ತಾರೆ ಅಂತ. ಆದರೆ ಮಧ್ಯಂತರ ಚುನಾವಣೆ ಬಂದು ಬಿಟ್ಟರೆ ವಿಜಯೇಂದ್ರ ಲಕ್ ಚೇಂಜ್ ಆಗಿಬಿಡುತ್ತೆ ಅನ್ನೋದು ಈಗ ಟೆನ್ಷನ್ನು. ಹೇಗೂ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಮಾತಾಡ್ಸೋ ಪ್ರಯತ್ನ ಮಾಡ್ತಿದ್ದಾರೆ, ಕುಮಾರಸ್ವಾಮಿ ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳೋ ಪ್ರಯತ್ನ ಮಾಡ್ತಿದ್ದಾರೆ ವಿಜಯೇಂದ್ರ. ಮೈತ್ರಿ 29ರ ಲೋಕಸಭೆಯಲ್ಲಿ ಒಂದು ಹಂತಕ್ಕೆ ವರ್ಕೌಟ್ ಆಗಿತ್ತು. ಹಾಗೆ ಮಧ್ಯಂತರ ಚುನಾವಣೆಯಲ್ಲಿ ಏನಾದರೂ ಮೋದಿ ಹೆಸರ ಮೇಲೆ ಭರ್ಜರಿಯಾಗಿ ಬಂದುಬಿಟ್ರೆ ವಿಜಯೇಂದ್ರ ಆ ಒಂದು ಅಲೆಲೆ ಮೇಲೆ ಬಂದು ಬಿಡ್ತಾರೆ ಅನ್ನೋದು ಈಗ ರೆಬಲ್ಗಳ ಟೆನ್ಷನ್ ಆಗಿರೋದು. ಕೈಪಾಳ್ಯದಲ್ಲಿ ಬೆಳವಣಿಗೆ ಜೋರಾಗಿದೆ. ಎಲ್ಲಿ ತನಕ ಅಂದ್ರೆ ಸೆಷನ್ನಲ್ಲಿ ಸಿದ್ದರಾಮಯ್ಯನವ್ರ ವಿರುದ್ಧ DK ಟೀಮ್ನ ಶಾಸಕರು ನಮಗೆ ಅನುದಾನ ನೀವು ಕೊಟ್ಟಿಲ್ಲ ಅಂತ ತಿರುಗಿ ಬೀಳೋ ತನಕ, ಸಚಿವರುಗಳು DK CM ಆದ್ರೆ ಯಾರಿಗೆ ಇಷ್ಟ ಇಲ್ಲ ಅನ್ನೋ ಪಟ್ಟಿ ರೆಡಿಯಾಗಿ ಆಪರೇಷನ್ನ ಸುಳಿವು ಸಿಗ್ತಿರೋ ತನಕ ಕೈ ಡೆವಲಪ್ಮೆಂಟ್ಸ್ ಆಗ್ತಿದ್ದಾವೆ. ಸಿದ್ದರಾಮಯ್ಯನವರು ತೊಡೆ ತಟ್ಟೋದಿಕ್ಕೆ ರೆಡಿಯಾಗಿದ್ದಾರೆ. ಅಹಿಂದ ಸಮಾವೇಶಕ್ಕೆ 10 ಲಕ್ಷ ಜನ ಸೇರಿಸುವಂಥ ಬೆಳವಣಿಗೆ ಕೂಡ ಎಲ್ಲ ತಯಾರಿಗಳು ಕೂಡ ಆಗ್ತಿರೋದು. ಸೊ ಸಿದ್ದರಾಮಯ್ಯನವ್ರು ನಿಲ್ಲಿಸಿ DK CM ಮಾಡೋದಕ್ಕೆ ವಾತಾವರಣ ಪೂರಕವಾಗಿ ಬಂದುಬಿಟ್ಟಿದೆ. ಹಂಗಾದ್ರೆ ಸರ್ಕಾರಕ್ಕೆ ಸ್ಕೆಚ್ಚು ಕೂಡ ಅಷ್ಟೇ ಬೇಗ ಇಡ್ತಾರೆ. ಸೊ ಕರ್ನಾಟಕ BJPಯಲ್ಲೂ ಅದಕ್ಕೆ ತಕ್ಕಂತೆ ಡೆವಲಪ್ಮೆಂಟ್ಸು ಈಗ ನಡೀತಿರೋದು. BJP ಕರ್ನಾಟಕದ ಬೆಳವಣಿಗೆಗಳ ಬಗ್ಗೆ ಹೈಕಮಾಂಡ್ ಚಿತ್ತವನ್ನು ಈಗ ನೆಟ್ಟಿರೋದ್ರಿಂದ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.